ಮಂಡ್ಯ ಜಿಲ್ಲೆಯ ಬಸರಾಳು ಗ್ರಾಮದಲ್ಲಿ ಇನ್ನು ತಾಲೂಕು ಮಟ್ಟದ ಜನತಾ ದರ್ಶನ ಜೊತೆಗೆ ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಸರಾಳು ಗ್ರಾಮದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ನಡೆದಂತಹ ಜನತಾ ದರ್ಶನ ಕಾರ್ಯಕ್ರಮವನ್ನು ಶಾಸಕ ಗಣಿಗ ರವಿ ಉದ್ಘಾಟನೆಯನ್ನ ಮಾಡಿದ್ರು. ಸ್ಥಳದಲ್ಲಿಯೇ ಸಾರ್ವಜನಿಕರ ಕುಂದುಕೊರತೆಗಳನ್ನ ಶಾಸಕರು ಆಲಿಸಿದ್ರು. ಜನತಾ ದರ್ಶನದ ಸದುಪಯೋಗವನ್ನ ಜನರು ಪಡೆದುಕೊಳ್ಳಬೇಕು. ಇನ್ನು ಸಾರ್ವಜನಿಕರ ಬೇಡಿಕೆಯಂತೆ ಬಸರಾಳು ಗ್ರಾಮದಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡಲು ಕ್ರಮವನ್ನು ವಹಿಸಲಾಗಿದೆ. ಹದಿನೈದು ದಿನಗಳ ಒಳಗೆ ಸ್ವೀಕೃತವಾದಂತಹ ಅರ್ಜಿಗಳ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಶಾಸಕರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇನ್ನು ಜನರು ಉಚಿತ ಬೃಹತ್ ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಅದರ ಸದುಪಯೋಗವನ್ನ ಪಡೆದುಕೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ಎಸ್ಪಿ ಎನ್ ಯತೀಶ್, ಎಸಿ ಶಿವಮೂರ್ತಿ, ತಹಶೀಲ್ದಾರ್ ಶಿವಕುಮಾರ್ ಬಿರದಾರ್, ಇನ್ನು ಡಿಎಚ್ಒ ಡಾಕ್ಟರ್ ಮೋಹನ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ದಯಮಾಡಿ ಎಲ್ಲರೂ ಕೂತ್ಕೊಳ್ರಪ್ಪ, ದಯಮಾಡಿ. ಸೀರಿಯಲ್ ನಂಬರ್ ಪ್ರಕಾರ ಕರೀತಾರೆ, ತಮ್ಮ ಎಲ್ಲಾ ಸಮಸ್ಯೆ ಬಗೆಹರಿತಾರೆ. ನಿಂತ್ಕೊಳ್ಳೋದು ಬೇಡ ಕಣ, ನಮಗೆ ಬೇಜಾರಾಯ್ತದೆ ನೀವು ನಿಂತಿದ್ರೆ. ದಯಮಾಡಿ ಕೂತ್ಕೊಳ್ಳಿ.
ನೀ ಕೊಡ್ಬೇಕನ್ನದ.
ಸೀರಿಯಲ್ ನಂಬರ್ ಎರಡು. ದಯಮಾಡಿ ಎಲ್ಲರೂ ಕೂತ್ಕೊಳ್ರಪ್ಪ, ದಯಮಾಡಿ. ಸೀರಿಯಲ್ ನಂಬರ್ ಪ್ರಕಾರ ಕರೀತಾರೆ, ತಮ್ಮ ಎಲ್ಲಾ ಸಮಸ್ಯೆ ಬಗೆಹರಿತಾರೆ. ನಿಂತ್ಕೊಳ್ಳೋದು ಬೇಡ ಕಣ, ನಮಗೆ ಬೇಜಾರಾಯ್ತದೆ ನೀವು ನಿಂತಿದ್ರೆ. ದಯಮಾಡಿ ಕೂತ್ಕೊಳ್ಳಿ.
ನೀ ಕೊಡ್ಬೇಕನ್ನದ. ಬರ್ಬೇಕಲ್ಲ.
ಅದನ್ನ ನಾವೆಲ್ಲ ಸಮಚಿತ್ತದಿಂದ ಕೇಳ್ತೀವಿ. ನಿಮ್ಮ ಇಲ್ಲಿ ಜಿಲ್ಲಾಧಿಕಾರಿಗಳು ಮತ್ತೆ ಎ ಸಿ ಅವರು ನಿಮ್ಮ ಸಮಸ್ಯೆಯನ್ನ ಕೇಳ್ತಾರೆ. ಅದನ್ನ ನಾವೆಲ್ಲ ಸಮಚಿತ್ತದಿಂದ ಕೇಳ್ತೀವಿ. ನಿಮ್ಮ ಸಮಸ್ಯೆಯನ್ನ ಹದಿನೈದು ದಿನದಲ್ಲಿ ಬಗೆಹರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೀವಿ. ಬಸ್ರಾಳಿಗೆ ಬಸ್ ಸ್ಟ್ಯಾಂಡ್ ಇಲ್ಲ ಅಂತ ಬಹಳ ದಿನಗಳಿಂದ ಕೊರಗಿತ್ತು. ಐವತ್ತು ಲಕ್ಷ ರೂಪಾಯಿಯನ್ನ ಬಸ್ ಸ್ಟ್ಯಾಂಡ್ಗೆ ನಾವು ಹಾಕ್ತಾ ಇದೀವಿ. ಇನ್ನು ಒಂದು ತಿಂಗಳಲ್ಲೇ ಬಸ್ರಾಳಿನ ಆ ಜಾಗದಲ್ಲಿ ಬಸ್ರಾಳ್ ಬಸ್ರಾಳಿನಲ್ಲಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡೋದಕ್ಕೆ ಗುದ್ಲಿ ಪೂಜೆಯನ್ನ ಮಾಡಿ ಕಾಮಗಾರಿಯನ್ನ ಆರಂಭಿಸ್ತೀವಿ. ಬಸರಾಳು ರಸ್ತೆ ಅಭಿವೃದ್ಧಿಗೆ ಈಗಾಗಲೇ ಕೋಡಿಕೊಪ್ಪಲಿಂದ ಬಿಳಿದೆಗ್ಲವರೆಗೂ ಎನ್ ಎಚ್ ಅಲ್ಲಿ ಐದು ಕೋಟಿಯನ್ನ ಹಾಕಿದ್ದೇವೆ. ಚಿಕ್ಕಮಂಡ್ಯದಿಂದ ಬಿಳಿದೆಗ್ಲವರೆಗೂ ಹನ್ನೆರಡು ಕೋಟಿ ರೂಪಾಯಿಯನ್ನ ಎಸ್ ಎಚ್ ಅಲ್ಲಿ ತಗೊಂಡಿದೀವಿ. ಈ ರಸ್ತೆ ಕೂಡ ಅತಿ ಶೀಘ್ರದಲ್ಲೇ ಕಾಮಗಾರಿಯನ್ನ ಟೆಂಡರ್ ಹಂತದಲ್ಲಿದೆ, ಕಾಮಗಾರಿಯನ್ನ ಆರಂಭಿಸ್ತೀವಿ. ಬಸರಾಳು ಕೆರೆಯನ್ನ ಈ ಬರಗಾಲದಲ್ಲೂ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮುತುವರ್ಜಿ ವಹಿಸಿ ನಮ್ಮ ಹಾಸನದಿಂದ ಇಲ್ಲಿವರೆಗೂ ನೀರು ತರೋದಕ್ಕೆ ಚಲುವರಾಯ ಸ್ವಾಮಿಯವರು ಕಾರಣ.